ಇತ್ತಲ್ಲ ಮಾಡಿ ಅವ್ರು ನಿಜವಾಗ್ಲೂ ಎಲ್ರಿಗೂ ನಾವು ಎಲ್ಲರೂ ಸೇರಿ thanks ಹೇಳ್ಬೇಕು. ಯಾಕಂದರೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಒಂದು ಆರು ಲಕ್ಷ ಏಳು ಲಕ್ಷ ಅಂದರೆ ಸುಮ್ಮನೆ ಅಂತಲ್ಲ, ಫ್ರೀಯಾಗಿ ಹೋಗಿ ಮಾಡಿಸಿ ಕಳಿಸ್ತಾ ಇದ್ದಾರೆ, ಮೆಡಿಸಿನ್ ಕೊಡ್ತಾ ಇದ್ದಾರೆ. ಇವತ್ತು ಅದೇ ರೀತಿ ನಾವು ಇವತ್ತು ತಾಲೂಕಿನಲ್ಲಿ ಅಲ್ಲಲ್ಲಿ ಹಳ್ಳಿಗಳಲ್ಲಿ ಶಾಲೆಗಳಲ್ಲಿ ಎಲ್ಲ ಕಡೆನೂ ಮಾಡಿಸ್ತಾ ಇದ್ದೀವಿ ನಮ್ಮ ರೋಟರಿಯಿಂದ. ಮತ್ತು ಫುಡ್ ಬ್ಯಾಂಕು ಇದನ್ನು ಮಾಡಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಮ್ಮ ವಂಶದವರು ಕೂಡ ಸುಣ್ಣಡಿ ಎಲ್ಲ ಮೆಡಿಸಿನ್ ಗಿಡ ಎಲ್ಲ ಎತ್ಕೊಂಡ್ಬಂದಿದ್ದಾರೆ. ತೋರಿಸಿದಾಗ ಏನಾರ ಮೆಡಿಸಿನ್ ಬೇಕಾದ್ರೆ ಅಲ್ಲೇ ಮೆಡಿಸಿನ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅಂತ ಫ್ರೀ ಕೊಟ್ಟು ಇದು ಮಾಡುವಂಥ ಒಂದು ಹೆಲ್ತ್ ಕ್ಯಾಂಪನ್ನು ನಾವು ಎಲ್ಲ ತಪ್ಪದೆ ಎಲ್ಲ ಕಡೆನೂ ಮಾಡಿಸ್ಕೋಬೇಕು ಅಂತೇಳಿ ಈ ನಾಲ್ಕು ಮಾತು ಮಾತಾಡ್ಕೊಂಡು ಅವಸ್ಕೊಂತ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್. ಅದೇ ರೀತಿ ನಮ್ಮ ರೋಟರಿ ಸದಸ್ಯರಾದ ಎಸ್ ಕೆ ಆರ್ ಶಂಕರವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಇನ್ನು ನಮ್ಮ ಕೋತ್ನಲ್ಲಿ ಸಂಘದ ತೂಟಿಕ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ಕಾರ್ಯಕ್ರಮ ವಿದ್ಯುಕ್ತವಾಗಿ ಚಾಲನೆ ಆಗಿದೆ. ಬಿಸಿಲು ತುಂಬ ಏರ್ತಾ ಇದೆ. ಅದಕ್ಕೆ ಚಿಕ್ಕವಾಗಿ ಚೊಕ್ಕವಾಗಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಈ ಇಷ್ಟೊತ್ತು ಕೂಡ ನಮ್ಮ ಅಧ್ಯಕ್ಷರು ಸುದೀರ್ಘವಾದಂಥ ಭಾಷಣ ಮಾಡಿ ರೋಟರಿ ಉದ್ದೇಶ ಏನು, ರೋಟರಿ ಯಾವ ಥರ ಕೆಲಸ ಮಾಡ್ತಾ ಇದೆ, ನಮ್ಮ ಗ್ರಾಮೀಣ ಭಾಗದಲ್ಲಿ ರೋಟರಿ ಯಾವ ಥರ ಜವಾಬ್ದಾರಿ ತಗೊಂಡು ಆರೋಗ್ಯದ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿಗೆ ಒತ್ತು ಕೊಟ್ಟು ನಾವೆಲ್ಲ ಕೆಲಸಗಳು ಮಾಡ್ತಾ ಇದ್ದೀವಿ. ಇದನ್ನು ಇನ್ನೂ ಬೇರೆ ಸಮಸ್ಯೆಗಳಿದ್ರು ಕೂಡ ಗ್ರಾಮಗಳಲ್ಲಿ ಎಲ್ಲರೂ ಕೂಡ ರೋಟರಿ ಜೊತೆ ಕೈ ಜೋಡಿಸಿ ನಮ್ಮಿಂದ ನಾವು ಕೆಲಸ ಮಾಡೋಕೆ ರೆಡಿ ಇದ್ದೀವಿ. ನಮ್ಮನ್ನು ನಮ್ಮ ಹತ್ರ ಕೆಲಸ ಮಾಡಿಸ್ಕೋಬೇಕಷ್ಟೇ. ಹಾಂ, ನೀವೇನೇ ಸಮಸ್ಯೆ ಇದ್ರೂ ನಮ್ಮನ್ನು ಹುಡ್ಕೊಂಡು ಬನ್ನಿ ಅಥವಾ ನಮ್ಮೊಂದು ಕರೆ ಮಾಡಿ ನಾವು ಹೋಗ್ಕೊಡ್ತೀವಿ ಅಂತ ತಿಳಿಸ್ತಾ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸಮಯಕ್ಕೆ ಸರಿಯಾಗಿ ಬಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡಂತ ನಮ್ಮ ಸತ್ಯಣ್ಣ ಅವರಿಗೆ ನಮ್ಮ ಎಲ್ಲ ಕಾರ್ಯಕ್ರಮದ ಪರವಾಗಿ, ಎಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ವಂಶೋದಯ ಹಾಸ್ಪಿಟಲ್ನ ಸಿಬ್ಬಂದಿ ಮತ್ತು ಅವರ ವೈದ್ಯ ವೈದ್ಯಾಧಿಕಾರಿ ಹೇಮಂತ್ ಅವ್ರಿಗೂ ಕೂಡ ವಂದನಾರ್ಪಣೆ ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ಹಿರಿಯ ಸದಸ್ಯರ ಸದಸ್ಯರಾದ ನಮ್ಮ ಸುದರ್ಶನ್ ಬಾಬು ಬಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ಕಾರ್ ಶಂಕರಣ್ಣ ಅವ್ರ ಒಟ್ಟಿಗೆ ಸ್ವಾಗತ ಮತ್ತು ಒಟ್ಟಿಗೆ ವಂದನಾರ್ಪಣೆ ಕಳಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಜಿ ಎಫ್ ಹಾಸ್ಪಿಟಲ್ನ ದೀಪಾ ಮೇಡಮ್ ಅವರು ಬಂದಾರೆ, ಅವ್ರಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಫುಡ್ ಬ್ಯಾಂಕ್ನ ಕೃಷ್ಣಮೂರ್ತಿ ಅವರು ಬೆಳಗಿಂದ ಬಂದು ಎಲ್ಲ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ರೆ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಕೃಷ್ಣಮೂರ್ತಿ ಅವರು. ಅದೇ ರೀತಿ ನಮ್ಮ ಸ ನಮ್ಮ ಕ್ಲಬ್ನ ಹಿರಿಯ ಸದಸ್ಯರಂತ ನಮ್ಮ ಪಿ ಎಸ್ ರಮೇಶ್ ಅಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಈ ಒಂದು ವಂದನಾರ್ಪಣೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಂದಿನ ಶಿಬಿರ ಹಂಗೆ ಕಂಟಿನ್ಯೂ ಆಗುತ್ತೆ. ಎಲ್ಲರೂ ಇದನ್ನು ಸ್ವಲ್ಪ ಸದುಪಯೋಗ ಪಡಿಸ್ ಪಡಿಸ್ಕೋಬೇಕಂತ ಎಲ್ಲ ಕೇಳ್ಕೊಳ್ತಾರೆ. ಹ್ಞೂ.
ಅದೇ ಒಳಗೆ ಹಾಕಬೇಕದು ಇಲ್ಲ ಹಿಂಗೆ ಒಳಗೆ ಬರ್ತಾ.